ನಮಸ್ತೆ, ನಾನು Dr Namrutha Ganesh Pai, bachelor of naturopathy and yogic science. ಸದ್ಯಕ್ಕೆ ನಾನು ಶ್ರೀ ಮಹಾಲಸ ಆಯುರ್ವೇದಿಕ್ ಚಿಕಿತ್ಸಾಲಯ LVT ಉಡುಪಿಯಲ್ಲಿ ಡಯಟ್, ಯೋಗ ಹಾಗೂ ನ್ಯಾಚುರೋಪತಿ ಕನ್ಸಲ್ಟೆಂಟ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸೊ ಇಂದು ನಾನು ನಿಮ್ಮೊಟ್ಟಿಗೆ ಡಯಟ್ ಎಂದರೇನು ಅಂತ ಹೇಳಿ ನಾನು ಡಿಸ್ಕಸ್ ಮಾಡಲಿಕ್ಕೆ ಇಷ್ಟ ಮಾಡ್ತೇನೆ. ಸೊ ಈಗ ಯಾರ ಹತ್ರ ಮಾತಾಡಿ ಅವರೆಲ್ಲ ಒಂದೇ ಹೇಳೋದು, ನಾನು ಡಯಟಲ್ಲಿದ್ದೇನೆ ಡಯಟಲ್ಲಿದ್ದೇನೆ ಅಂತೇಳಿ. ಸೊ ಆ್ಯಕ್ಚುಲಿ ಡಯಟ್ ಅಂತ ಹೇಳಿದ್ರೆ ಎಂತ? ಸೊ ಡಯಟ್ ಅಂತ ಹೇಳಿದರೆ ಹೆಚ್ಚಾಗಿ ನಮ್ಮ ಆಹಾರ ಪದ್ಧತಿ, ನಾವು ಯಾವ ರೀತಿ ಆಹಾರ ತಕ್ಕೊಳ್ತೇವೆ, ಯಾವ ರೀತಿ ಆಹಾರ ತಕ್ಕೊಳ್ತಿದ್ವಿ, ಅದರಲ್ಲಿ ನಾವೇನು ಚೇಂಜ್ ಮಾಡಿ ಈಗ ಯಾವ ಆಹಾರ ತಕ್ಕೊಳ್ತಿದ್ದೇವೋ ಅದನ್ನು ನಾವು ಡಯಟ್ ಅಂತೇಳಿ ಹೇಳ್ತೇವೆ. ಸೊ ಡಯಟ್ ಯಾರೆಲ್ಲ ಮಾಡಬಹುದು, ಯಾರೆಲ್ಲ ಮಾಡಬೇಕು, ಯಾಕೆ ಮಾಡಬೇಕು ಅಂತ ಹೇಳಿದರೆ, ಹೆಚ್ಚಿನವರು ಈಗ ಡಯಟ್ ಮಾಡ್ತಾ ಇದ್ದಾರೆ ಎಂತ ಅಂತ ಹೇಳಿದ್ರೆ, ಡಯಟ್ ಮಾಡೋದ್ರಿಂದ ಫ್ಯಾಟ್ ಕಮ್ಮಿ ಆಗ್ತದೆ, ನಮ್ಮ ಬೊಜ್ಜೇನುಂಟು ಅದು ಕಮ್ಮಿ ಆಗ್ತದೆ ಅಂತ ಹೇಳಿ ನಂಬಿಕೊಂಡು ಡಯಟ್ ಮಾಡ್ತಾರೆ ಕೆಲವರು. ಇನ್ನು ಕೆಲವರು ಇನ್ನು ಸ್ವಲ್ಪ ಟೈಮಲ್ಲಿ ಮದುವೆ ಉಂಟು, ಸ್ಲಿಮ್ ಕಾಣಬೇಕು, ಫಿಗರ್ ಎಲ್ಲ ಮೇಂಟೈನ್ ಆಗಬೇಕು ಅಂತ ಹೇಳಿ ಸಮೇತ ಡಯಟ್ ಮಾಡ್ತಾರೆ. ಸೊ ಅಥವಾ ಕೆಲವರು ಏನು ಮಾಡ್ತಾರೆ, ಅವರ Health ಕಂಡೀಷನ್ಗೆ ಸರಿಯಾಗಿ, ಅಂದರೆ ಅವರಿಗೆ ಯಾವುದಾದ್ರೂ ಆಲ್ರೆಡಿ ನೋನ್ ಯಾವ್ದಾದ್ರು ಡಿಸೀಸ್ ಉಂಟು ಅಂತ ಹೇಳಿದ್ರೆ, ಅಥವಾ ಯಾವುದಾದ್ರೂ ಸಮಸ್ಯೆ, ಆಹಾರಕ್ಕೆ ಸಂಬಂಧಪಟ್ಟ ಸಮಸ್ಯೆ ಉಂಟು ಅಂತ ಹೇಳಿದ್ರೆ ಅದಕ್ಕೋಸ್ಕರ ಅವರು ಡಯಟ್ ಮಾಡ್ತಾರೆ. ಯಾರೆಲ್ಲ ಮಾಡಬಹುದು ಡಯಟ್? ಯಾರಾದರೂ ಮಾಡ್ಬೋದು, ಆದರೆ ನೀವಾಗಿಯೇ ಡಯಟ್ ಸ್ಟಾರ್ಟ್ ಮಾಡೋದಲ್ಲ. ಫಸ್ಟಿಗೆ ನಿಮ್ಮ ಹತ್ರ ಇರುವ ಡಯಟಿಷಿಯನ್ ಅನ್ನು ಮೀಟ್ ಆಗಬೇಕು, ಅಥವಾ ನ್ಯಾಚುರೋಪತಿಕ್ ಯೋಗ ಡಾಕ್ಟರ್ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ, ಅಥವಾ ಆಹಾರ ಸಂಬಂಧಿತ ಡಿಗ್ರಿ ಉಳ್ಳವರು ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಫಸ್ಟ್ ಅವರನ್ನು ಮೀಟ್ ಆಗಿ ಅವ್ರ ಹತ್ರ ನಿಮ್ಮ Health ಕಂಡೀಷನನ್ನು ಡಿಸ್ಕಸ್ ಮಾಡಿ ಆಮೇಲೆ ನೀವು ಡಯಟ್ ಸ್ಟಾರ್ಟ್ ಮಾಡಿದರೆ ಒಳ್ಳೆಯದು. ಓಕೆ, ಸೊ ಈಗ ಡಯಟ್ ಅಂತೇಳಿ ತುಂಬ ಒಂದು ಹವಾ ಇದ್ದಾಗೆ ಉಂಟು ಈಗ. ಏನೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರಲಿ ಎಲ್ಲದರಲ್ಲಿ ನಮಗೆ ಡಯಟಲ್ಲಿದ್ದೇನೆ, ಡಯಟ್ ಮಾಡ್ತಿದ್ದಾರೆ, ಅವ್ರು ಹೇಳಿಕೊಡ್ತಾರೆ, ಇವ್ರು ಹೇಳಿಕೊಡ್ತಾರೆ. ಆಹಾ, ಪ್ರತಿಯೊಂದು ದೇಹಕ್ಕೂ ಅದರದೇ ಆದಂತಹ ಒಂದು ಸೈಕಲ್ ಇರ್ತದೆ. ಸೊ ಆ ಸೈಕಲನ್ನು ಮೀರಿ ನಾವು ಯಾವುದು ಮಾಡಲಿಕ್ಕೆ ಹೋಗಬಾರ್ದು. ರಾತ್ರಿ ಊಟ ಬಿಡುವುದು ಡಯಟ್ ಅಲ್ಲ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದು ಡಯಟ್ ಅಲ್ಲ. ನಮ್ಮ ದೇಹಕ್ಕೆ ಬ್ರೇಕ್ಫಾಸ್ಟ್, ಲಂಚ್, ಸಪ್ಪರ್, ಡಿನ್ನರ್ ಅಂದರೆ ಬ್ರೇಕ್ಫಾಸ್ಟ್ ಬೆಳಿಗ್ಗೆದು ತಿಂಡಿ, ಮಧ್ಯಾಹ್ನದ ತಿಂಡಿ, ಅದೇ ರೀತಿ ಸಂಜೆ ಕೆಲವರು ತಿಂತಾರೆ, ರಾತ್ರಿ ತಿನ್ನೋದು, ಇದು ನಾಲ್ಕು ಅಂಶಗಳು ಕೂಡ, ನಾಲ್ಕು ಸಮಯ ಕೂಡ ಆಹಾರ ಇಂಪಾರ್ಟೆಂಟೇ, ಬೇಕಾಗಿರುವಂಥದ್ದೇ. ಯಾಕೆ ಹೇಳ್ಬೋದು, ರಾತ್ರಿ ನಾನು ಊಟ ಮಾಡೋದಿಲ್ಲ, ರಾತ್ರಿ ಸ್ಕಿಪ್ ಮಾಡ್ತೇನೆ, ನಾನು ಹುಷಾರಿದ್ದೇನಲ್ಲ. ಆಹಾ, ರಾತ್ರಿ ನಮಗೆ ಯಾಕೆ ಆಹಾರ ಬೇಕು? ರಾತ್ರಿ ಅಂತ ಹೇಳಿದ್ರೆ 9 ಗಂಟೆ 10 ಗಂಟೆ ಆಗುವಾಗಲ್ಲ, ಅಟ್ಲೀಸ್ಟ್ ಒಂದು 6ರಿಂದ 7 ಗಂಟೆ ಆಗುವಾಗ ಆದರೂ ನಮ್ಮದು ಲಾಸ್ಟ್ ಮೀಲ್ ಆಗಿರ್ಬೇಕು. 7 ಗಂಟೆ ಮೇಲೆ ನಾವು ಹೆಚ್ಚಾಗಿ ಏನು ತಿನ್ನಲಿಕ್ಕೆ ಹೋಗಬಾರ್ದು. ಯಾಕೆ ಹಾಗೆ? ನಮ್ಮದು ದೇಹ ರಾತ್ರಿ ಇಡೀ ನಾವು ಮಲಗಿರ್ತೇವೆ, ಸೊ ರೆಸ್ಟಿಂಗ್ ಸ್ಟೇಟಲ್ಲಿ ಇರ್ತೇವೆ. ಫಿಸಿಕಲಿ ನಾವು ಹೊರಗಿನಲ್ಲಿ ನಾವು ರೆಸ್ಟಿಂಗ್ ಸ್ಟೇಟಲ್ಲಿ ಇರ್ತೇವೆ, ಆದರೆ ಒಳಗೆ ಅಂದರೆ ದೇಹದ ಬೇರೆ ಬೇರೆ ಅಂಗಾಂಗಗಳು ಅವುಗಳದೇ ಆದ ಕೆಲಸ ಮಾಡ್ತಿರ್ತದೆ. ಯಾಕೆಂತ ಹೇಳಿದ್ರೆ ಈ ಸಮಯದಲ್ಲಿ ಪೀಕ್ ಟೈಮ್, ಈಗ ಒಂದು ನಾವು ಯಾವಾಗ ಅವೇಕ್ ಇರ್ತೇವೋ, ನಾವು ಯಾವಾಗ ಜಾಗೃತರಾಗಿರ್ತೇವೋ ಆಗ ದೇಹದ ಒಳಗಿರುವ ಟಾಕ್ಸಿನ್ಸ್ ಅನ್ನು ತೆಗಿಲಿಕ್ಕೆ ಅಂಗಾಂಗಗಳಿಗೆ ಆಗುದಿಲ್ಲ. ಯಾಕೆಂತ ಹೇಳಿದ್ರೆ ನಾವೀಗ ಮಾತಾಡ್ತೇವೆ, ಕೇಳ್ತಿದ್ದೇವೆ, ನೋಡ್ತಿದ್ದೇವೆ, ಕುಡಿತೇವೆ, ತಿಂತೇವೆ, ಆಚೆ ಈಚೆ ಓಡಾಡ್ತೇವೆ, ಎಲ್ಲ ಆಕ್ಟಿವಿಟೀಸ್ಗಳು ಕೂಡ ಆಕ್ಟಿವ್ ಆಗಿರ್ತದೆ, ಎಲ್ಲ ಆರ್ಗನ್ಸ್ ಆಕ್ಟಿವ್ ಆಗಿರ್ತದೆ. ಅದೇ ನಾವು ಮಲಗುವಾಗ ಯಾವುದೇ ಸೆನ್ಸ್ ಆರ್ಗನ್ ನಾವು ಆಕ್ಟಿವ್ ಆಗಿರೋದಿಲ್ಲ. ಆದ ಕಾರಣ ದೇಹದ ಒಳಗೆ ಇರುವ ಆರ್ಗನ್ಸ್ಗಳು ಆಕ್ಟಿವ್ ಆಗಿ ಟಾಕ್ಸಿಕ್ ಎಲಿಮೆಂಟ್ಸ್ ಏನುಂಟು ದೇಹದಲ್ಲಿ ಅದನ್ನೆಲ್ಲ ಹೊರಗಾಕುವ ಪ್ರೋಸೆಸ್ಸಲ್ಲಿ ಬ್ಯುಸಿ ಆಗಿರ್ತವೆ. ಅವುಗಳು ರಾತ್ರಿ ಇದನ್ನೆಲ್ಲ ಸರಿಯಾಗಿ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಆಹಾರ ಬೇಕು ತಾನೆ. ಅಂದ್ರೆ ಅವರು ಆಕ್ಟಿವ್ ಆಗಿ ಮಾಡಬೇಕು ಅಂದ್ರೆ they should have something ಅಲ್ಲ, that something should be given, it should not be skipped. So ಇನ್ನೊಂದೆಂತ ಅಂತ ಹೇಳಿದ್ರೆ ಜನರು ಹೇಳ್ತಾರೆ ನಾನು ಮಧ್ಯಾಹ್ನವೇ ತುಂಬ ಊಟ ಮಾಡಿದೆ ಅದು ಸಾಕಾಗ್ತದಲ್ಲ. ಇಲ್ಲ, ನಮಗೆ ಪ್ರತಿಯೊಂದು ಆಲೋಚನೆ ಮಾಡೋದ್ರಿಂದ ಹಿಡಿದು ಕಾಲಿನ ಬೆರಳು ಅಲುಗಾಡಿಸುವವರೆಗೆ, ಅಂದ್ರೆ ತಲೆಯಿಂದ ಹಿಡಿದು ಕಾಲಿನ ಬೆರಳುವರೆಗೆ ನಮಗೆ ಎನರ್ಜಿ ಬೇಕಿರ್ತದೆ. ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಸೆಲ್ಸ್ ಇರ್ತದೆ. ನಾವು ತಿನ್ನ ಆಹಾರಗಳು ಪ್ರತಿಯೊಂದು ಸೆಲ್ಸಿಗೆ ಹೋಗಿ ಅಲ್ಲಿ ಅವುಗಳ ಮೆಟಬಾಲಿಸಮ್ ಆಗುವಾಗ ಏನಾಗ್ತದೆ, ಸಂಜೆ ಸಂಜೆ ಆಗುವಾಗ ಎನರ್ಜಿ ಕಮ್ಮಿ ಆಗ್ತದೆ. ಅದೇ ರೀತಿ ನಾವು ಸಂಜೆ ತಿನ್ನಲಿಲ್ಲ ಅಂತ ಹೇಳಿದ್ರೆ ರಾತ್ರಿ ಇಡೀ ನಮ್ಮ ಬಾಡಿ ಒಂಥರ ಸ್ಟಾರ್ವ್ ಆಗ್ತಿರ್ತದೆ. ಅಂದ್ರೆ ದೇಹಕ್ಕೆ ಅದರ ಕೆಲಸ ಮಾಡಲಿಕ್ಕೆ ಎನರ್ಜಿ ಇರುವುದಿಲ್ಲ. ಅದರಿಂದ ಏನಾಗ್ತದೆ, ಸರಿಯಾಗಿ ಟಾಕ್ಸಿನ್ಸ್ ದೇಹದಿಂದ ಹೊರಗೆ ಹೋಗುವುದಿಲ್ಲ. ಆಗ ಒಂದು ಸಮಯದಲ್ಲಿ ಕೆಲವರಿಗೆ ಬೊಜ್ಜು ಬರುದಿರ್ಬೋದು, ಕೆಲವರಿಗೆ BP ಆಗಿ ಬರುದಿರ್ಬೋದು, ಕೊಲೆಸ್ಟ್ರಾಲ್ ಆಗಿ ಬರುದಿರ್ಬೋದು, ಅದೆಲ್ಲ ನಮಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ. ಅದೇ ರೀತಿ ಬೆಳಿಗ್ಗೆದ್ದು ಆಹಾರ, ಕೆಲವರು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡ್ತಾರೆ, ಸೊ ಸೀದಾ ಲಂಚ್ ಮಾಡ್ತಾರೆ, ಅದು ಓಕೆಯಾ? ಇಲ್ಲ. ಸೇಮ್ ನಾನು ಹೇಳಿದಾಗೆ ರಾತ್ರಿ ಇಡೀ ನಮ್ಮದು ಬಾಡಿ ಇಂಟರ್ನಲ್ಲಿ ಅಂದರೆ ಅಂಗಾಂಗಗಳೆಲ್ಲ ಆಕ್ಟಿವ್ ಆಗಿರ್ತದೆ. ಬೆಳಿಗ್ಗೆ ಸಮೇತ ನಾವು ಅವರಿಗೆ ತಿಂಡಿ ಕೊಡಲಿಲ್ಲ ಅಂತ ಹೇಳಿದ್ರೆ ಏನಾಗ್ತದೆ, ಅವುಗಳು ಸ್ಟಾರ್ವ್ ಆಗ್ತದೆ, ನಮಗೆ ಆಕ್ಟಿವ್ ಆಗಿರ್ಲಿಕ್ಕೆ ಆಗುದಿಲ್ಲ. ಯಾವುದೇ ಆರ್ಗನ್ ಆಗಿರಲಿ ಸ್ಲೋಲಿ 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 ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ, because ಅವ್ರ ಹತ್ರ ಅಷ್ಟು ಎನರ್ಜಿ ಇಲ್ಲ. ಸೊ ಸ್ಲೋಲಿ ಏನಾಗ್ತದೆ, over a period of time ತುಂಬ ಸಮಯ ಆದ ಹಾಗೆ ಎಲ್ಲ ಆರ್ಗನ್ಸ್ಗಳು ಸ್ಲೋ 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 ಆಗಿ ಆರ್ಗನ್ ಡಿಸ್ಫಂಕ್ಷನ್ ಆಗುವ ಚಾನ್ಸಸ್ ಕೂಡ ಇರ್ತದೆ ಅಂತ ಹೇಳಿ. ಅಂದರೆ ಒಂದೆರಡು ದಿನದಲ್ಲಿ ಅಲ್ಲ, ತುಂಬ ಟೈಮ್ ಆದ ಹಾಗೆ ಡಿಸ್ಫಂಕ್ಷನ್ ಆಗುವ ಚಾನ್ಸಸ್ ಇರ್ತದೆ. ಸೊ ಅದಕ್ಕೋಸ್ಕರ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಬಾರ್ದು. Breakfast is that you are breaking the fast, ಆಯಿತಾ? ಅದೇ ರೀತಿ ಲಂಚನ್ನು ನಾವು ಸ್ಕಿಪ್ ಮಾಡಲಿಕ್ಕೆ ಇಲ್ಲ, because that is the main meal. ಇಡೀ ದಿನದ ಒಂದು ತುಂಬ ಪ್ರಮುಖವಾದ ಮೀಲ್ ಹೇಳಿದ್ರೆ ಅದು ಲಂಚ್. ಆದಷ್ಟು ನಾವು ಸರಿಯಾಗಿ ತಿನ್ನಲಿಕ್ಕೆ ಅದರಲ್ಲಿ ನಾವು ಪ್ರಯತ್ನ ಪಡಬೇಕು.
ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ಕಾನ್ಸೆಪ್ಟ್ ಕ್ಲಿಯರ್ ಆಯಿತು. ಲಂಚ್ ಡಿನ್ನರ್ ಸಹ ಸ್ಕಿಪ್ ಮಾಡಬಾರ್ದು, ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಬಾರ್ದು, ಆದಷ್ಟು ಲೈಟ್ ಇದ್ದಷ್ಟು ಒಳ್ಳೆಯದು. ಇದು ನಿಮ್ಮದು ಡಯಟ್ ಮಾಡುವಾಗ ಒಂದು ಟಿಪ್. ಇನ್ನೊಂದು ಎಂತ ಅಂತ ಹೇಳಿದ್ರೆ, ಡಯಟ್ ಮಾಡ್ದು ಅಂತ ಹೇಳಿ ಎಲ್ಲ ಬಿಡ್ತಾರೆ, ಅಂದರೆ ಅನ್ನ ಬಿಡ್ತಾರೆ, ಚಪಾತಿ ಬಿಡ್ತಾರೆ, ಆಚೆ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲ ಬಿಟ್ಟು ಜಸ್ಟ್ ಕೆಲವರು ಯಾವುದೋ ಒಂದು ಆಹಾರದಲ್ಲಿ ಮಾತ್ರ ಲಾಂಗ್ ಟೈಮ್ ಆಗಿ ಇರುವ ಹಾಗೆ ಕೆಲವರು ಡಯಟ್ ಫಾಲೋ ಮಾಡ್ತಾರೆ. ಆದರೆ ಈ ರೀತಿ ನೀವು ಡಯಟ್ ಮಾಡ್ತಿದ್ದೀರಿ ಅಂತ ಹೇಳಿದರೆ ಫಸ್ಟಿಗೆ ನೀವು ನಿಮ್ಮ ಡಾಕ್ಟರನ್ನು ಮೀಟ್ ಆಗಬೇಕು. Because ಅವರು ಹೇಳದೆ ಯಾವುದೇ ರೀತಿಯ ಈ ರೀತಿ ಡ್ರಾಸ್ಟಿಕ್ ಚೇಂಜಸನ್ನು ಮಾಡಲಿಕ್ಕೆ ಹೋಗಬೇಡಿ. ಓಕೆ, ನಾನ್ ವೆಜ್ ಬಿಡೋದು ಅಥವಾ ಹಾಲಿನ ಐಟಮ್ಸ್ ಬಿಡ್ತಾರೆ ಕೆಲವರು, ಅಥವಾ ಮೈದಾದಿಂದ ಮಾಡಿದ್ದು ಪ್ರಿಸರ್ವೇಟಿವ್ ಆ್ಯಡ್ ಮಾಡಿದ್ದು ಜಂಕ್ ಫುಡ್ಗಳೆಲ್ಲ ಬಿಡ್ತೀರಿ, that is okay. But ಅನ್ನ, ಚಪಾತಿ ಅಥವಾ ಬೇರೆ ಹಣ್ಣು ತರಕಾರಿ ಬಿಡುವಂಥದ್ದು ಕೆಲವರು ಅದೆಲ್ಲ ಮಾಡ್ತೀರಿ ಅಂತ ಹೇಳಿದರೆ ನಿಮ್ಮ ಡಾಕ್ಟರನ್ನು ಮೀಟಾಗಿ ನೀವು ಮಾಡಬೇಕಾ. ಬೇರೆ ಇನ್ನೊಂದು ಕಾನ್ಸೆಪ್ಟ್ ಡಯಟಲ್ಲಿ ಏನು ಬರ್ತದೆ ಅಂತ ಹೇಳಿದರೆ ಮೈಂಡ್ಫುಲ್ ಈಟಿಂಗ್. ಏನು ತಿಂತಿದ್ದೀರೋ ಅದನ್ನು ಖುಷಿಯಾಗಿ ತಿನ್ನಿ, ತಿಂದ ಮೇಲೆ ಗಿಲ್ಟ್ ಇಟ್ಕೊಳ್ಬೇಡಿ ಯಾವುದಾದ್ರೂ. ಆದರೆ ತಿನ್ನುವಾಗ ಪೋರ್ಷನ್ ಬಗ್ಗೆ ಗೊತ್ತಿರಲಿ, ಎಷ್ಟು ನೀವು ರೈಸ್ ತಿನ್ನಬೇಕು, ಎಷ್ಟು ತರಕಾರಿ ತಿನ್ನಬೇಕು, ಎಷ್ಟು ಪ್ರೋಟೀನ್ ತಿನ್ನಬೇಕು, ಅದರ ಬಗ್ಗೆ ನಿಮಗೆ ಗಮನ ಇರಲಿ. ಆದರೆ ಇನ್ ಕೇಸ್ ಕೆಲವೊಮ್ಮೆ ನಾವು ಜಾಸ್ತಿ ತಿಂದು ಹೋಗ್ತದೆ, ಫಂಕ್ಷನಿಗೆ ಹೋಗುವಾಗ ಆಗಿರಲಿ ಅಥವಾ ಫ್ರೆಂಡ್ಸಿದ್ದು ಪಾರ್ಟಿ ಅಂಥದ್ದೆಲ್ಲ ಆಗುವಾಗ it's okay, ನೀವು ಜಾಸ್ತಿ ತಿಂದರೆ ಸಹ ಪರವಾಗಿಲ್ಲ. ಆದರೆ ಅದಕ್ಕೋಸ್ಕರ ಗಿಲ್ಟ್ ಮಾಡಿ ಕೂತ್ರೆ ಏನಾಗ್ತದೆ, ಅದು ನಿಮ್ಮ ಡಯಟ್ ಈ ಒಂದು ಪ್ರೋಸೆಸ್ಸಲ್ಲಿ ನಿಮಗೆ ಎಫೆಕ್ಟ್ ಆಗ್ತದೆ ಅಂತ ಹೇಳಿ. ಫಿಸಿಕಲಿ ಅಲ್ಲದಿದ್ರೂ ಮೆಂಟಲಿ ಸಬ್ಕಾನ್ಷಿಯಸ್ಲಿ ನಿಮ್ಮ ದೇಹಕ್ಕೆ ಎಫೆಕ್ಟ್ ಆಗ್ತದೆ. ಸೊ ಇನ್ನೊಂದು ಎಂತ ಅಂತ ಹೇಳಿದ್ರೆ, ಕೇವಲ ಡಯಟ್ ಮಾಡಿದರೆ ಸಾಕಾಗೋದಿಲ್ಲ, ಡಯಟ್ ಒಟ್ಟಿಗೆ ಅದೇ ರೀತಿ ಫಿಸಿಕಲ್ ಎಕ್ಸಸೈಸ್ ಮಾಡಬೇಕು. ಫಿಸಿಕಲ್ ಎಕ್ಸಸೈಸ್ ಮಾಡೋದು ಅಂತ ಹೇಳಿದ್ರೆ ಎಂತ, ಜಿಮ್ಮಿಗೆ ಹೋಗ್ಬೇಕಾ? ನಮಗೆ ಜಿಮ್ಮಿಗೆ ಹೋಗುವಷ್ಟು ಟೈಮ್ ಇಲ್ಲ, ನಮಗೆ ಯೋಗ ಮಾಡ್ಬೋದಾ? ಯೋಗ ಮಾಡಲಿಕ್ಕೆ ಟೈಮ್ ಇಲ್ಲ, ಡಯಟ್ ಮಾಡ್ತೇನೆ ನಾನು, ಆದರೆ ಸಹ ನಂದು ಫ್ಯಾಟ್ ಕಮ್ಮಿ ಆಗುದಿಲ್ಲ ಅಂತೇಳಿ ಕಂಪ್ಲೇಂಟ್ಸ್ ಇರ್ತದೆ. ಸೊ ಹಾಗಿರುವವರಿಗೆ ಆ್ಯಕ್ಚುಲಿ ಎಂತ ಅಂತ ಹೇಳಿದ್ರೆ, ಅಂಥವ್ರು ಯಾವುದಕ್ಕೆ ಸಹ ಟೈಮ್ ಇಲ್ಲದವರು ಡಯಟ್ ಮಾತ್ರ ಮಾಡಿ ಪ್ರಯೋಜನ ಇಲ್ಲ. Because 100%ಅಲ್ಲಿ maybe you can see 25 to 30% ಅಷ್ಟೇ ಚೇಂಜಸ್ ನಿಮಗೆ ಕಾಣಲಿಕ್ಕೆ ಆಗ್ತದೆ ಅಂತ ಹೇಳಿ. ಸೊ ಫಿಸಿಕಲ್ ಆಕ್ಟಿವಿಟಿ ಇಟ್ಕೊಳ್ಳಿ, 30 ಮಿನಿಟ್ಸ್ ವಾಕ್ ಅಥವಾ 1 ಅವರ್ ಯೋಗ ಅಥವಾ ಸಮ್ ಅವರ್ಸ್ ಆಫ್ ಜಿಮ್. ಅದು ಜಿಮ್ ಇದು ನಿಮ್ಮದು ಜಿಮ್ ಟ್ರೈನರ್ ನಿಮಗೆ ಹೇಳ್ತಾರೆ, ನಾವು ಹೇಳಲಿಕ್ಕಲ್ಲ. ಸೊ ಯೋಗ ಮಾಡೋದಾಗಿರಲಿ, ವಾಕಿಂಗ್ ಮಾಡೋದಾಗಿರಲಿ, ಅಂಥದ್ದು ನಿಮಗೆ ಕಂಫರ್ಟೇಬಲ್ ಯಾವುದೊಂದು ಎಕ್ಸಸೈಸ್ ಉಂಟು ಅದನ್ನು ನೀವು ಇನ್ಕ್ಲೂಡ್ ಮಾಡಿದ್ದೆ ನಿಮ್ಮ ಡಯಟ್ ಇದು ಏನು ಎಫೆಕ್ಟ್ ಏನುಂಟು ಅದು ಇನ್ನೂ ಸಹ ಜಾಸ್ತಿಯಾಗಿ ಬರ್ತದೆ ಅಂತೇಳಿ. Third aspect sleep. Diet ಮಾಡ್ತೀರಿ, ಎಕ್ಸಸೈಸ್ ಮಾಡ್ತೀರಿ, ನಿದ್ದೆ ಮಾಡೋದಿಲ್ಲ. ನೈಟ್ ಇಡೀ ಫೋನಲ್ಲಿ ಇರ್ತೇವೆ, ಸಿಸ್ಟಮಲ್ಲಿ ಇರ್ತೇವೆ, ಗೇಮ್ಸ್ ಆಗ್ತಿರ್ತದೆ, ಸೊ ಅಥವಾ TV ಆಗ್ತಿರ್ತದೆ. ಹಾಗಿರುವಾಗ ಸಹ ನಿಮ್ಮದು ಡಯಟ್ ಮತ್ತು ಎಕ್ಸಸೈಸ್ ಎಫೆಕ್ಟ್ ಬರೋದಿಲ್ಲ. ಮಿನಿಮಮ್ ಅಥವಾ ಸಾಧಾರಣವಾಗಿ ನಿಮಗೆ 7ರಿಂದ 8 ಗಂಟೆಯಷ್ಟು ನಿಮಗೆ ನಿದ್ದೆ ಬೇಕೇ ಬೇಕು. ನಿಮ್ಮ ದೇಹ ರೆಸ್ಟ್ ಮಾಡಬೇಕು, ನಿಮ್ಮದು ಅಂಗಾಂಗಗಳಿಂದ ಟಾಕ್ಸಿನ್ಸ್ ರಿಮೂವ್ ಆಗಬೇಕು, ಫಿಸಿಕಲ್ ಆಕ್ಟಿವಿಟಿ ಮಾಡಿದ್ದು ನಿಮ್ಮ ದೇಹಕ್ಕೆ ತಾಗಬೇಕು ಅಂತ ಹೇಳಿದರೆ 6ರಿಂದ 7 ಅಥವಾ 7ರಿಂದ 8 ಗಂಟೆಯಷ್ಟು ನಿಮಗೆ ಸೌಂಡ್ ಸ್ಲೀಪ್ ಬೇಕಿರ್ತದೆ.
ಓಕೆ, ನೆಕ್ಸ್ಟ್ ನಮಗೆ ಏನು ಕೇಳ್ತಾರೆ ಅಂತ, ನಾನು ಡಯಟ್ ಮಾಡಬೇಕು ಮ್ಯಾಮ್, ಯಾವುದೆಲ್ಲ ಫುಡ್ ನಾನು ಬಿಡಬೇಕು ಅಂತೇಳಿ. ಡಯಟ್ ಮಾಡುವವರಿಗೆ ಅಂತೇಳಿ ಅಲ್ಲ, ಎಲ್ರಿಗೆ ಸಹ ಜನರಲ್ ಆಗಿ ಸಾಮಾನ್ಯವಾಗಿ ಮೈದಾದಿಂದ ಮಾಡಿದ ಐಟಮ್ಸ್, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿದಂಥ ಐಟಮ್ಸ್, ಎಣ್ಣೆಯಲ್ಲಿ ಕರೆದಂಥ ಐಟಮ್ಸ್, ಮತ್ತು ಹೊರಗೆ ಬೇಕರಿಯಲ್ಲಿ ಸಿಗುವಂಥ ಐಟಮ್ಸನ್ನು ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ ನೋಡಿ. ಅದರೊಟ್ಟಿಗೆ ಸಕ್ಕರೆ ಹಾಗೂ ಉಪ್ಪು ಅನ್ನು ಸಹ ಆದಷ್ಟು ಕಂಟ್ರೋಲಲ್ಲಿರಲಿಕ್ಕೆ ನೋಡಿ. ಇದಕ್ಕೆ ನೀವು ರಿಪ್ಲೇಸ್ಮೆಂಟ್ ಆಗಿ ಹಣ್ಣು, ತರಕಾರಿ, ಪ್ರೋಟೀನ್ ಅಂಶಗಳು ಮತ್ತು ನೀರು ಸರಿ ಕುಡಿತಿರಬೇಕು. ಅದೇ ರೀತಿ ಬೆಲ್ಲ ಬಳಸ್ಬೋದು, ಮತ್ತು ಜ್ಯೂಸಸ್ ಆಗಿರಲಿ ಅಂಥ ಐಟಮ್ಸ್ಗಳು, ನೈಸರ್ಗಿಕವಾಗಿ ಸಿಗುವಂಥ ಐಟಮ್ಸ್ಗಳು ನೀವು ಎಷ್ಟು ಬಳಸ್ತೀರೋ ಅಷ್ಟು ಒಳ್ಳೆಯದು. ಡಯಟ್ ಸ್ಟಾರ್ಟ್ ಮಾಡಬೇಕು, ಆದರೆ ಅದಕ್ಕೆ ತುಂಬ ಖರ್ಚಾಗ್ತದಾ? ಇಲ್ಲ, ಅಂಥದ್ದೇನಿಲ್ಲ. ನೀವು ಮನೆಯಲ್ಲೇ ಇರುವಂಥ ಐಟಮ್ಸ್ಗಳಲ್ಲಿ ಸಹ ನಿಮಗೆ Diet plan ಮಾಡಿ ಕೊಡ್ಬೋದು. ಅದಕ್ಕೋಸ್ಕರ ನಿಮ್ಮ ಹತ್ತಿರ ಇರುವ ಡಯಟಿಷಿಯನ್ ಅಥವಾ ನ್ಯಾಚುರೋಪತಿ ಡಾಕ್ಟರನ್ನು ಮೀಟ್ ಆಗಿ, ಸೊ ನಿಮಗೆ ಚಿಕ್ಕದಾಗಿ ಚೊಕ್ಕದಾಗಿ ಅವರು ನಿಮಗೆ ಫಾಲೋ ಮಾಡಲಿಕ್ಕೆ ಹೇಳಿಕೊಡ್ತಾರೆ. ಡಯಟ್ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಉಂಟು? ನಿಮ್ಮದು ವೆಯ್ಟ್ ಕಮ್ಮಿ ಆಗ್ತದೆ. ಅದೇ ರೀತಿ ಅಂಡರ್ಲೈನ್ ಡಿಸೀಸ್ ಉಂಟು ಅಂತ ಹೇಳಿದರೆ, ಅಂದರೆ ದೇಹದ ಒಳಗೆ ಯಾವುದಾದ್ರೂ ನಮಗೆ ಗೊತ್ತಿಲ್ಲದ ಸಮಸ್ಯೆ ಉಂಟು ಅಂತ ಹೇಳಿದರೆ ಅದು ಆದಷ್ಟು ಕಂಟ್ರೋಲಿಗೆ ಬರ್ತದೆ. ಮತ್ತು ಫಿಸಿಕಲಿ, ಮೆಂಟಲಿ, ಸ್ಪಿರಿಚುವಲಿ ನಾವು ಹೆಲ್ದಿ ಆಗಿರ್ತೇವೆ ಅಂತ ಹೇಳಿ. ಅದೇ ರೀತಿ ಏಜಿಂಗ್ ಪ್ರೋಸೆಸ್, ಪ್ರಾಯ ಆಗುವ ಪ್ರೋಸೆಸನ್ನು ಚೂರು ನಾವು ಕಮ್ಮಿ ಮಾಡ್ಬೋದು. 100% ಅಂತ ಹೇಳಿಲ್ಲ, because ಪ್ರಾಯ ಆಗೋದು ನೈಸರ್ಗಿಕ, ಆದರೆ ಅದರ ಸ್ಪೀಡ್ ಏನುಂಟು, ಫ್ರೀಕ್ವೆನ್ಸಿ ಅಥವಾ ಇಂಟೆನ್ಸಿಟಿ ಏನುಂಟು ಅದನ್ನು ನಾವು ಕಮ್ಮಿ ಮಾಡ್ಬೋದು. I think ನಾನು ಸಾಧಾರಣ ಎಲ್ಲ ಪಾರ್ಟನ್ನು ಕವರ್ ಮಾಡಿದ್ದೆ. ಸೊ ಸ್ಟಾರ್ಟಿಂಗ್ ಫ್ರಮ್ ಯಾಕೆ ನಾವು ಬ್ರೇಕ್ಫಾಸ್ಟ್ ಅಥವಾ ಡಿನ್ನರನ್ನು ಸ್ಕಿಪ್ ಮಾಡಬಾರ್ದು. ಸೊ ಸೆಕೆಂಡ್ ಥಿಂಗ್ ವಾಸ್ ಯಾವ ರೀತಿ ನಾವು ಡಯಟ್ ಮಾಡಬೇಕು ಅಂದರೆ ನಾವಾಗೇ ಯಾವುದನ್ನು ಪ್ಲ್ಯಾನ್ ಮಾಡಲಿಕ್ಕೆ ಹೋಗದೆ ನಮ್ಮ ಡಾಕ್ಟರನ್ನು ಅಥವಾ ಡಯಟಿಷಿಯನನ್ನು ಮೀಟ್ ಆಗಬೇಕು ಅಂತ ಹೇಳಿ, ಆದರೆ ಅವರನ್ನು ಯಾಕೆ ಮೀಟ್ ಆಗಬೇಕು ಅಂತ ಹೇಳೋದು ಇಂಪಾರ್ಟೆನ್ಸ್ ಆಗಿರಲಿ, ಅಥವಾ ಯಾವ ರೀತಿ ನೀವು ಡಯಟ್, ಯಾವ ಫುಡ್ ಇನ್ಕ್ಲೂಡ್ ಮಾಡಬೇಕು, ಯಾವ ಫುಡ್ಡನ್ನು ಬಿಡಬೇಕು, ಮತ್ತು ಡಯಟ್ ಮಾತ್ರವಲ್ಲದೆ ಫಿಸಿಕಲ್ ಎಕ್ಸಸೈಸ್ ಮತ್ತು ಸ್ಲೀಪ್ ಯಾಕೆ ನಿಮಗೆ ಇಂಪಾರ್ಟೆಂಟ್ ಅಂತ ಹೇಳೋದನ್ನು ಸಹ, ಯಾಕೆ ಅವುಗಳು ಎಲ್ಲವನ್ನು ಬೇಕು ನಿಮ್ಮ ಓವರ್ ಆಲ್ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ ಅಂತ ಹೇಳೋದನ್ನು ಸಹ ನಾನು ಸಾಧಾರಣ ಕವರ್ ಮಾಡಿದೆ.